ಸಮಗ್ರ ಟೈಮ್ಸ್ ಪ್ರಾಯೋಜಕರು ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನಲ್ಲಿ ನಂಬರ್ 1 ಶಾಲೆ, ಅದುವೇ ನ್ಯಾಷನಲ್ ಹಿರಿಯ ಪ್ರಾಥಮಿಕ ಹಾಗೂ ಗ್ರೀನ್ ವ್ಯಾಲಿ ಪ್ರೌಢಶಾಲೆ. 2024-25ನೇ ಸಾಲಿನ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಕಾರಟಗಿ ತಾಲೂಕಿಗೆ ನಾವೇ ಟಾಪರ್, ಅತ್ಯುತ್ತಮ ಫಲಿತಾಂಶ. 2025-26ನೇ ಸಾಲಿಗೆ ನರ್ಸರಿಯಿಂದ 10ನೇ ತರಗತಿವರೆಗೆ ಪ್ರವೇಶಗಳು ಪ್ರಾರಂಭವಾಗಿವೆ. ಮೊಬೈಲ್ ಸಂಖ್ಯೆ 9986077113, 9182482209, 6363061791 ಮತ್ತು 7204281208.
Sridhar Public School, RG Road, Shantinagar, Hanchinal camp.
Why should you get admission at Sridhar Public School, Shantinagar, K. Anchnal Camp?
One school with many reasons.
Opportunity,
Creativity, leadership, excellence, confidence, discipline, inspiration, growth, strength, friendship, knowledge, skills, courage.
Join with us and shape your future good.
ಅಧ್ಯಕ್ಷರು ವೀರಭದ್ರಪ್ಪ ಸೂಗೂರು, ಆಡಳಿತಾಧಿಕಾರಿ ಮಂಜುನಾಥ ಸೂಗೂರು, ಶರಣಪ್ಪ ಹಿರೇಗೌಡರ, ಮುಖ್ಯಸ್ಥರು ಜ್ಞಾನಯೋಗಿ ಕೋಚಿಂಗ್ ಸೆಂಟರ್. ಮೊಬೈಲ್ ಸಂಖ್ಯೆ 8884849721 ಮತ್ತು 8660069108.
ಕನಕಗಿರಿ, ಗಂಗಾವತಿ ಹಾಗೂ ಕಾರಟಗಿ ತಾಲೂಕುಗಳಾದ್ಯಂತ ಅನಧಿಕೃತ ಮರಳು ಪಾಯಿಂಟ್ಗಳು, ಅಕ್ರಮ ಮದ್ಯ ಮಾರಾಟ, ಅಕ್ರಮ ಮರಳು ಸಾಗಾಣಿಕೆ, ಅಕ್ರಮ ಪಡಿತರ ಧಾನ್ಯಗಳ ಸಾಗಾಣಿಕೆ, ಅಕ್ರಮ ಜೂಜಾಟಗಳಾದ ಮಟ್ಕಾ, ಇಸ್ಪೀಟ್ ದಂಧೆ ಸೇರಿದಂತೆ ಇತರ ಅಕ್ರಮ ಚಟುವಟಿಕೆಗಳು ಹೆಗ್ಗಿಲ್ಲದೆ ನಡೆಯುತ್ತಿದ್ದು, ಅವುಗಳಿಗೆ ಶಾಶ್ವತವಾಗಿ ಕಡಿವಾಣ ಹಾಕಲು ಕಲ್ಯಾಣ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಯಲ್ಲಪ್ಪ ಕಟ್ಟಿಮನಿಯವರ ನೇತೃತ್ವದಲ್ಲಿ ಇಂದು ಗಂಗಾವತಿ ಪೊಲೀಸ್ ಉಪವಿಭಾಗ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ಮನವಿ ಸಲ್ಲಿಸಲಾಯಿತು. ನಗರದ ಕೃಷ್ಣದೇವರಾಯ ವೃತ್ತದಿಂದ ಪೊಲೀಸ್ ಠಾಣೆವರೆಗೆ ರ್ಯಾಲಿ ನಡೆಸಿ ಗಂಗಾವತಿ ಪೊಲೀಸ್ ಉಪವಿಭಾಗ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ಮನವಿ ಸಲ್ಲಿಸಿ ಮಾತನಾಡಿದರು.
ಮಾಡಲೇಬೇಕು, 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 ನ್ಯಾಯ ಬೇಕು, ನ್ಯಾಯ ಬೇಕು. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಇದು ದಿನಾಂಕ 21/5/2025ರಂದು ಡಿ.ಎಸ್.ಪಿ ಕಚೇರಿ ಮುಂದೆ ಪ್ರತಿಭಟನೆ ಮೂಲಕ ಮನವಿ ಸಲ್ಲಿಸುವ ಉದ್ದೇಶ ಏನಂತಂದರೆ, ಕಾರಟಗಿ, ಕನಕಗಿರಿ ಮತ್ತು ಗಂಗಾವತಿ ತಾಲೂಕಂತ ಅಕ್ರಮವಾಗಿ ಮರಳು ದಂಧೆ ನಡೀತಿದೆ. ಅದಕ್ಕೆ ಯಾವುದೇ ರೀತಿಯಿಂದ ಸರಿಯಾದ ರೀತಿಯಲ್ಲಿ ಕಡಿವಾಣ ಹಾಕಿಲ್ಲ. ಕೇವಲವಾಗಿ ಒಂದು ಏನಂತಂದರೆ ಒಂದು ಮೌಖಿಕವಾಗಿ ಒಂದು ಕೇಸ್ ಹಾಕುವ ಮೂಲಕವಾಗಿ ನಾವು ಅಕ್ರಮ ದಂಧೆಯನ್ನು ತಡೆಗಟ್ತೀವಿ ಅಂತೇಳಿ ಏನು ಪೊಲೀಸ್ ಇಲಾಖೆ ಮತ್ತು ತಹಶೀಲ್ದಾರ್ ಇಲಾಖೆ ಮತ್ತು ಇನ್ನಿತರ ವಿವಿಧ ಇಲಾಖೆಗಳನ್ನು ಹೇಳ್ತಾ ಇದ್ದೇವೆ. ನಾವು ಹೇಳ್ತಾ ಇದ್ದೀವಿ, ಈ ಪ್ರತಿಭಟನೆ ಮೂಲಕ ಒತ್ತಾಯ ಮಾಡಿದೆ ಅಂದರೆ ಬರೀ ಕೇಸ್ ಹಾಕಿ ಬಿಡ್ತಕ್ಕಂಥ ವಿಷಯ ಅಲ್ಲ. ಅಲ್ಲಿರ್ತಕ್ಕಂಥ ಯಾರು ಮರಳು ದಂಧೆ, ಅಕ್ರಮ ದಂಧೆ ಯಾರು ಮಾಡ್ತಾರಲ್ಲ ಅವ್ರ ಮೇಲೆ ಒಂದು ದಂಡವನ್ನು ವಿಧಿಸಿ, ಅವ್ರ ಮೇಲೆ ದೀರ್ಘವಾದ ಒಂದು ಪ್ರಕರಣ ದಾಖಲಿಸಿ ಅವ್ರನ್ನ ಈ ಜಿಲ್ಲೆಯಿಂದ ಮತ್ತು ಈ ಗ್ರಾಮದಿಂದ ಗಡೀಪಾರು ಮಾಡಬೇಕು ಅವ್ರನ್ನ. ಯಾಕಂತಂತಂದರೆ ಅವ್ರು ಏನು ಮಾಡ್ತಾರೆ, ಒಂದು ಸಾಧಾರಣ ಒಂದು ಕೇಸ್ ಹಾಕಿದ ತಕ್ಷಣ ಮತ್ತೆ ಆಯ್ತು ಏನು ಹೋಗೋಣ, ಬೇಲ್ ತೊಗೊಳೋಣ, ಬರೋಣ, ಮತ್ತೆ ಸ್ಟಾರ್ಟ್ ಮಾಡೋಣ ಅಂತ ದೃಷ್ಟಿ. ಇದರಿಂದ ಈ ಅಕ್ರಮ ಮಾಡೋದ್ರಿಂದ ಸರ್ಕಾರಕ್ಕೆ ಲಕ್ಷಗಟ್ಟಲೆ ನಷ್ಟವಾಗುತ್ತೋ, ಜೊತೆಗೆ ಮತ್ತು ಅಲ್ಲಿ ವಾಸಿರ್ತಕ್ಕಂಥ ಗ್ರಾಮಗಳಲ್ಲಿ ದಿನನಿತ್ಯ ಓಡಾಡ್ತಕ್ಕಂಥ ದಾರಿಯನ್ನು ಕೆಟ್ಟಿದ್ದಾವೆ ಮತ್ತು ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗುತ್ತೆ. ಮತ್ತು ಅಲ್ಲಿ ಏನಂದ್ರೆ ರೋಡಿನಲ್ಲಿ ಆ ಗ್ರಾಮಗಳಲ್ಲಿ ನಡೀತಕ್ಕಂಥ ಮರಳ ದಂಧೆಗೆ ಏನು ರೋಡಿನಲ್ಲಿ ಏನು ತಿರುಗಾಡ್ತಾ ಗಾಡಿಗಳು, ಅಲ್ಲಿ ಸುಮಾರು ಮಕ್ಕಳು ಮತ್ತು ವಯಸ್ಸಾದ ಯಜಮಾನರು ಕೂತಿರ್ತಾರೆ. ಅವರನ್ನು ಯಾರನ್ನು ಲೆಕ್ಕಿಸದೇನೆ ವೇಗವಾಗಿ ಮತ್ತು ವಾಹನವನ್ನು ಚಾಲನೆ ಮಾಡ್ತಾರೆ. ಆದ್ದರಿಂದ ಆ ಉಸುಗು ಪಾಯಿಂಟನ್ನು ಅಧಿಕೃತ ಇರತಕ್ಕಂಥ ಅನಧಿಕೃತ ಇರತಕ್ಕಂಥ ಉಸುಗು ಪಾಯಿಂಟ್ಗಳನ್ನು ಬಂದ್ ಮಾಡಿದ್ರೆ ಆ ಸಮಸ್ಯೆ ಕ್ಲಿಯರ್ ಆಗುತ್ತೆ. ಯಾಕಂತ ಹೇಳಿ ಸರ್ಕಾರದ ಆದೇಶದ ಪ್ರಕಾರವಾಗಿ ಯಾವುದೇ ಒಂದು ಪಾಯಿಂಟನ್ನು ಮಾಡಬೇಕಾದ್ರೆ ಆ ಸರ್ಕಾರದ ನಿಯಮಾನುಸಾರವಾಗಿ ಪರ್ಮಿಷನ್ ತೊಗೋಬೇಕಾಗ್ತದೆ. ಇವರು ಯಾವ ರೀತಿ ಪರ್ಮಿಷನ್ ಇಲ್ಲದೇ ಯಾವ ರೀತಿ ಎಲ್ಲ ಆ ಕಾನೂನು ಚೌಕಟ್ಟನ್ನು ಗಾಳಿಗೆ ತೂರಿ ತಮ್ಮ ಇಚ್ಛೆ ಬಂದಂತೆ ರಾಜಕೀಯ ಪ್ರಭಾವಗಳಿಂದ ತಾವು ಈ ಮರಳು ದಂಧೆಯನ್ನು ಮಾಡ್ತಾರೆ. ಆದ್ದರಿಂದ ಮೊನ್ನೆ DSP ಸಾಹೇಬರಲ್ಲಿ ಮನವಿ ಮಾಡ್ಕೊಳ್ತೀವಿ ಏನಂದರೆ, ತಾವು ತಕ್ಷಣ ನಮ್ಮ ಮನವಿ ತಗೊಂಡ ತಕ್ಷಣ ಹೋಗಿ ಅಲ್ಲಿ ವಿಶೇಷ ಒಂದು ಪೊಲೀಸ್ ತಂಡವನ್ನು ರಚನೆ ಮಾಡಿ ಆ ತಂಡದ ಜೊತೆಗೆ ಆ ಒಂದು ಪಾಯಿಂಟ್ಗಳ ಮೇಲೆ ದಾಳಿ ಮಾಡಿ ಅಲ್ಲಿ ಯಾರು ಮರಳು ಅಕ್ರಮ ಗಣಿಗಾರಿಕೆ ಮಾಡ್ತಾ ಇದಾರ ಅವ್ರ ವಿರುದ್ಧ ಸೂಕ್ತವಾಗಿ ಕಾನೂನು ಕ್ರಮ ಕೈಗೊಂಡು ಅವರಿಗೆ ಮತ್ತು ಅದೇನು ಟನ್ಗಟ್ಟಲೆ ತಮ್ಮ ಇಲಾಖೆ ವ್ಯಾಪ್ತಿಯಲ್ಲಿ ಒಂದು ದಂಡ ಏನು ಹಾಕ್ತಾರಲ್ಲ ಆ ಟನ್ಗಟ್ಟಲೆ ಲೆಕ್ಕ ಮಾಡಿಕೊಂಡು ಆ ದಂಡವನ್ನು ವಿಧಿಸಿ ಅವರಿಗೆ ವಿಶೇಷವಾಗಿ ಒಂದು ಪ್ರಕರಣ ದಾಖಲೆ ಮಾಡಿ ಅವರು ಈ ಜಿಲ್ಲೆಯಿಂದಲೇ ಅವರನ್ನು ಗಡೀಪಾರು ಮಾಡಬೇಕು. ಜೊತೆಗೆ ಇನ್ನೊಂದು ವಿಷಯ ಏನಂತಂದ್ರೆ ಈ ಅಕ್ರಮ ಮದ್ಯ ಮಾರಾಟ, ಈ ಅಕ್ರಮ ಮದ್ಯ ಮಾರಾಟ ಬಾರ್ ಲೈಸೆನ್ಸ್ ಒಂದು ಕಡೆ ಕೊಟ್ಟಿರ್ತಾರೆ, ಇವರು ಇಡೀ ತಾಲೂಕಿದಂತ ಎಲ್ಲಿ ಬೇಕಾ ಸಪ್ಲೈ ಮಾಡ್ತಾರೆ. ಇವರು ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಏನಂತಂದ್ರೆ ಒಂದು ಪ್ಲೇಸಲ್ಲಿ ಮಾತ್ರ ಇವರಿಗೆ ಸಪ್ಲೈ ಮಾಡೋಕೆ ಪರ್ಮಿಷನ್ ಕೊಟ್ಟಿರ್ತಾರೆ. ಆದ್ರೆ ಇವ್ರು ಏನು ಮಾಡ್ತಾರೆ ಅಂತಂದ್ರೆ ಪ್ರತಿ ಹಳ್ಳಿ ಹಳ್ಳಿಗೆ ಜೀಪ್ ತಗೊಂಡು ವ್ಯಾನ್ ತಗೊಂಡು ಕಳಿಸಿ ಹಾಕ್ತಾರೆ. ಅದರಿಂದ ಏನಾಗುತ್ತೆ ಅಂತಂದ್ರೆ ರೊಕ್ಕ ಇದ್ದಾಗ ರೊಕ್ಕ ಕೊಟ್ಟು ಕುಡಿತಾರೆ, ರೊಕ್ಕ ಇಲ್ದಾಗ ಮನೇಲಿರ್ತಕ್ಕಂಥ ತಾಳಿ ಇರ್ಬೋದು, ಅಕ್ಕಿ ಇರ್ಬೋದು, ಜೋಳ ಇರ್ಬೋದು, ಇದನ್ನೆಲ್ಲ ತೊಗೊಂಬಂದು ಏನು ಅಂಗಡಿಗೆ ಮತ್ತು ಕಿರಾಣಿ ಅಂಗಡಿಗೆ ಮತ್ತು ಹೋಟ್ಲುಗಳಿಗೆ ಅವಕ್ಕೆಲ್ಲ ಖರೀದಿಗೆ ಕೊಟ್ಟು 90 ಕ್ವಾರ್ಟರ್ ಕುಡಿಯುವಂಥ ಕೆಲಸ. ಇದರಿಂದ ತಾವು ಒಯ್ಯೋದ್ರಿಂದ ತಾವೇನು ಅಲ್ಲಿ ಬಾಟ್ಲಿ ಆಹಾರದಿಂದ ಮಾರೋದ್ರಿಂದ ಹೆಂಡ್ರು ಮಕ್ಕಳು ಇಡೀ ಕುಟುಂಬ ಉಪವಾಸ ಸಾಯ್ತಿದೆ. ಯಾಕಂದರೆ ಉದಾಹರಣೆ ಬನ್ನಿ, ಕೆಲವೊಂದು ನಮ್ಮ ಜೊತೆಗೆ ಬರ್ರಿ, ನಾವು ಕೂಡ ಉಪವಾಸ ಮಲ್ಕೊಂಡಂಥ ಕುಟುಂಬಗಳನ್ನ ನಾವು ತೋರಿಸ್ತೀವಿ. ಜೊತೆಗೆ ಇನ್ನೊಂದು ಏನಂತಂದರೆ ಆ ಬಾಟಿಲ್ ಅಂಗಡಿ ಹತ್ರ ಇರೋದ್ರಿಂದ ಕುಡಿದು ಕುಡಿದು ವಿವಿಧ ರೋಗಗಳಿಗೆ ಮತ್ತು ಹಾನಿ ಆಗ್ತದೆ. ಮತ್ತು ಅಲ್ಲಿರ್ತಕ್ಕಂಥ 90 ಕೂಡ ಮನುಷ್ಯ ಕ್ವಾರ್ಟರ್ ಕುಡಿಯೋಕೆ ಸ್ಟಾರ್ಟ್ ಮಾಡಿದ್ದಾನೆ. ಹಾಗಾಗಿ ದಯವಿಟ್ಟು ನಾವೇನು ಹೇಳ್ತಿದ್ವು ಅಂತಂದರೆ ಅಕ್ರಮ ಮದ್ಯ ಮಾರಾಟಕ್ಕೆ ತಮಗೆ ಎಲ್ಲಿ ಪರವಾನಗಿ ಕೊಟ್ಟಿದೆ, ಎಲ್ಲಿ ಅಂಗಡಿ ಮಾಡ್ಲಕ್ಕೆ ಕೊಟ್ಟಿದೆ ಅಲ್ಲಿ ಮಾಡಲಿ, ಅಲ್ಲಿ ಬಿಟ್ಟು ಆ ಜಾಗ ಬಿಟ್ಟು ಬೇರೆ ಜಾಗದಲ್ಲಿ ಎಲ್ಲಿ ಮಾರಾಟಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ಹಾಗಾಗಿ ದಯವಿಟ್ಟು ಆ ಲೈಸೆನ್ಸ್ ದಾರಿ ಏನಿದೆಯಲ್ಲ ಅವ್ರು ಎಲ್ಲಿ ಅಂಗಡಿಯಲ್ಲಿ ಸಪ್ಲೈ ಮಾಡಬಾರ್ದು, ಯಾವುದೇ ಹೋಟ್ಲುಗಳಿಗೆ ಆ ಮಾಲನ್ನು ಸಪ್ಲೈ ಮಾಡಬಾರ್ದು ಅಂತೇಳಿ ಅವ್ರಿಗೆ ಸೂಕ್ತವಾದ ನೋಟಿಸ್ ಕೊಟ್ಟು ಅವರಿಗೆ ಪ್ರಕರಣ ದಾಖಲೆ ಮಾಡ್ಬೇಕಂತೇಳಿ ಈ ಪ್ರತಿಭಟನೆ ಉದ್ದೇಶ ಆಗಿರ್ತದೆ. ಅಂದರೆ ಈಗ ನಾವೇನು ಅನ್ಕೊಂಡಿದ್ವಿ, ತಾಲೂಕು ತಹಶೀಲ್ದಾರ್ ಅಂದ್ರೆ ಒಬ್ಬ ಜಡ್ ಸಾಹೇಬ್ರು ಇದ್ದಂತ ನಾವು ಅನ್ಕೊಂಡಿವಿ. ಆ ಜಡ್ ಸಾಹೇಬ್ರು ಏನು ಹೇಳ್ತಾರೆ ಅಂತಂದ್ರೆ, ಅವರು ಮರಳು ದಂಧೆ ಇರ್ಬೋದು, ಅಕ್ರಮ ಮದ್ಯ ಮಾಡಿರ್ಬೋದು, ನಮ್ಮ ಇಲಾಖೆಗೆ ಬರೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಅಲ್ಲೆಲ್ಲ ಮನವಿ ಪತ್ರ ಕೊಟ್ಟು ಬ್ಯಾಸತ್ತು ನಾವು DSP ಸಾಹೇಬ್ರ ಕಚೇರಿಗೆ ಬಂದ್ವಿ. DSP ಸಾಹೇಬ್ರೇ ಹೇಳ್ಬೇಕು ನಮಗೀಗ, ಅದು ಯಾವ ಇಲಾಖೆಗೆ ಬರ್ತೈತೆ, ಯಾರು ಮಾಡ್ಬೇಕು ಆ ಕೆಲಸ ಅಂತ ಅವರೇ ಹೇಳ್ಬೇಕು ನಮಗೀಗ. ನಾವು ಏನಾದರೂ ಕ್ರಮ ಕೈಗೊಂಡ್ರೆ ಇದೇ ಗಂಗಾವತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ಕಲ್ನಿಂದ ಮೊನ್ನೆ ಕೊಪ್ಪಳ SP ಸಾಹೇಬ್ರ ಕಚೇರಿವರೆಗೆ ಬೈಕ್ ಮೂಲಕ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ತೀವಿ ಸರ್.
ಈ ಸಂದರ್ಭದಲ್ಲಿ ಸಮಿತಿಯ ರಾಜ್ಯ ಗೌರವಾಧ್ಯಕ್ಷ ನರಸಿಂಹಲು ಚಿಂತಲಕುಂಟ, ಗಂಗಾವತಿ ತಾಲೂಕಾ ಅಧ್ಯಕ್ಷರಾದ ಸುಮಿತ್ರಾ, ಪ್ರಧಾನ ಕಾರ್ಯದರ್ಶಿಯಾದ ದೇವದಾಸ್, ಮರಳಿ ಹೋಬಳಿ ಘಟಕದ ಅಧ್ಯಕ್ಷರಾದ ಮರಿಸ್ವಾಮಿ ಹೊಸಕೇರಿ ಸೇರಿದಂತೆ ಇತರ ಪದಾಧಿಕಾರಿಗಳಾದ ಮಂಜುನಾಥ ಬಡಿಗೇರ, ನಾಗಪ್ಪ ಗೋಡಿನಾಳ, ಹುಲಿಗೇಶ ಬುಕನಟ್ಟಿ, ದೇವರಾಜ್ ಬೂದ್ಗುಂಪ, ಕೃಷ್ಣಪ್ಪ ಸಂಗಾಪುರ, ಕೃಷ್ಣಪ್ಪ ನಾಯಕ್, ರಾಘವೇಂದ್ರ ಸಂಗಾಪುರ, ಕರಿಬಸವ ಕುಡಗುಂಟಿ, ಹನುಮಂತ ಮುಳ್ಳೂರು, ರಾಜಾನಂದ, ಸುನೀಲ್ ಕುಮಾರ್, ಇಮಾನ್ವೇಲ್, ರವಿಕುಮಾರ್, ಮಾರಪ್ಪ, ಹನುಮಂತ, ಪಂಪಾಪತಿ ಮಣ್ಣೂರು, ಚಿದಾನಂದ ಬರಗೂರ್, ಪಾಮಣ್ಣ ಹೊಸಕೇರ ಡಗ್ಗಿ, ಸೋಮನಾಥ್ ಮುಷ್ಟೂರು, ಹುಸೇನಪ್ಪ ಮುಷ್ಟೂರು, ಲೋಕೇಶ್ ಕೋಟೆ ಕ್ಯಾಂಪ್, ಹುಲಗಪ್ಪ ಹೊಸಕೇರ ಡಗ್ಗಿ, ಮರಿಸ್ವಾಮಿ ಹೊಸಕೇರ ಡಗ್ಗಿ, ಮಾರಪ್ಪ ಕೋಟೆ ಕ್ಯಾಂಪ್, ಕುಮಾರ ಹೊಸಕೇರ ಡಗ್ಗಿ ಹಾಗೂ ಮತ್ತಿತರರು ಹಾಜರಿದ್ದರು. ಸಮಗ್ರ ಟೈಮ್ಸ್ ಪ್ರಾಯೋಜಕರು ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನಲ್ಲಿ ನಂಬರ್ 1 ಶಾಲೆ, ಅದುವೇ ನ್ಯಾಷನಲ್ ಹಿರಿಯ ಪ್ರಾಥಮಿಕ ಹಾಗೂ ಗ್ರೀನ್ ವ್ಯಾಲಿ ಪ್ರೌಢಶಾಲೆ. 2024-25ನೇ ಸಾಲಿನ SSLC ಫಲಿತಾಂಶದಲ್ಲಿ ಕಾರಟಗಿ ತಾಲೂಕಿಗೆ ನಾವೇ ಟಾಪರ್, ಅತ್ಯುತ್ತಮ ಫಲಿತಾಂಶ. 2025-26ನೇ ಸಾಲಿಗೆ ನರ್ಸರಿಯಿಂದ 10ನೇ ತರಗತಿವರೆಗೆ ಪ್ರವೇಶಗಳು ಪ್ರಾರಂಭವಾಗಿವೆ. ಮೊಬೈಲ್ ಸಂಖ್ಯೆ 9986077113, 9182482209, 6363061791 ಮತ್ತು 7204281208.
Sridhar Public School, RG Road, Shantinagar, Hanchinal camp.
Why should you get admission at Sridhar Public School, Shantinagar, K. Anchanal Camp?
One school with many reasons.
Opportunity, creativity, leadership, excellence, confidence, discipline, inspiration, growth, strength, friendship, knowledge, skills, courage.
Join with us and shape your future good.
ಅಧ್ಯಕ್ಷರು ವೀರಭದ್ರಪ್ಪ ಸೂಗೂರು, ಆಡಳಿತಾಧಿಕಾರಿ ಮಂಜುನಾಥ ಸೂಗೂರು, ಶರಣಪ್ಪ ಹಿರೇಗೌಡರ, ಮುಖ್ಯಸ್ಥರು ಜ್ಞಾನಯೋಗಿ ಕೋಚಿಂಗ್ ಸೆಂಟರ್. ಮೊಬೈಲ್ ಸಂಖ್ಯೆ 8884849721 ಮತ್ತು 8660069108.